ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷವಾದರೂ ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ ದ್ರೋಹ ಮಾಡುವ ಕೆಲಸ ಮಾಡಲಾಗ್ತಾ ಇದೆ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ರಾಜ್ಯ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ಪ್ರತಿ ಬಿಡುಗಡೆ ಮಾಡಿದ್ರು. 2 ವರ್ಷಗಳ ಕಾಂಗ್ರೆಸ್ ಆಡಳಿತ ರಾಜ್ಯವನ್ನ ಅಭಿವೃದ್ಧಿಯಲ್ಲಿ 10 ವರ್ಷ ಹಿಂದಕ್ಕೆ ಉಳಿದಿದೆ. ಜನನ ಪ್ರಮಾಣ ಪತ್ರದಿಂದ ಮರಣ ಪ್ರಮಾಣದ ಪತ್ರದವರೆಗೂ ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ ಎಂದು ಟೀಕಿಸಿದರು.
2 ವರ್ಷ ಆತು ಈ ಸರ್ಕಾರ ಬಂದ. ಸರ್ಕಾರ ಬಂದಿನ ದಿವಸದಿಂದ ಇಲ್ಲಿವರೆಗೆ 2 ವರ್ಷದಲ್ಲಿ ಮುಡಾ ಹಗರಣ ಇರ್ಬೋದು, ವಾಲ್ಮೀಕಿ ಇತರ ಸಲುವಾಗಿ ಇಟ್ಟಿನಂಥ ಹಣ ಹಗರಣ ಇರ್ಬೋದು, ದಲಿತ ಸಮಾಜಕ್ಕೆ ಇಟ್ಟಿನಂಥ ಹಣ ಹಗರಣ ಇರ್ಬೋದು, ಎಷ್ಟೋ ಅಧಿಕಾರಿಗಳ ಆತ್ಮಹತ್ಯೆ ಮಾಡಿಂದ ನಾವು ನಮ್ಮ ಕನ್ನಡ ಎದುರುಗಡೆ ಉದಾಹರಣೆಗಳಿದಾವು. ಬೇರೆ ರಾಜ್ಯದಲ್ಲಿ ಚುನಾವಣೆ ನಡಿಕತ್ರ ATMದು ಕೆಲಸ ಈ ಕರ್ನಾಟಕದಲ್ಲಿ ಇರುವಂಥ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು. ಕಾಂಗ್ರೆಸ್ ಪಕ್ಷಿಗ ಅಂದ್ರೆ ತೆಲಂಗಾಣದ ಒಂದು ಉದಾಹರಣೆ, ಚುನಾವಣೆ ಅಲ್ಲಿ ನಡೀತಾ ಇತ್ತು, ಇಲ್ಲಿಂದ ದುಡ್ಡು ಅಲ್ಲಿ ಹೋಗಿದ್ದ. ಇವರು ಗ್ಯಾರಂಟಿ ಹೆಸರ ಮೇಲೆ ನಮ್ಮ ಕರ್ನಾಟಕ ನಾಡಿನ ಎಲ್ಲ ಜನರಿಗೆ ದ್ರೋಹ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಕಾನೂನು ವ್ಯವಸ್ಥೆ ಅಂತ ಹಾದಿ ಕೆಟ್ಟು ಹೋಗೈತಿ. ತಾವು ಇವತ್ತು ಬೆಳಗ್ಗೆ ಬಹುಶಃ ಸಾಕಷ್ಟು ಮಾಧ್ಯಮ ಸ್ನೇಹಿತರಿದ್ದರು, ಸಂತಿ ಬಸ್ತವಾಡದಲ್ಲಿ ನಡೆದಿನಂಥ ಘಟನೆ, ಆ ಘಟನೆಗೆ ಯಾವ ಥರ ರಾಜಕಾರಣದ ಒಂದು ಟೂಲ್ ಮಾಡಿ ಉಪಯೋಗ ತಗೊಳ್ಳೋಂಥ ಅಧಿಕಾರಿಗಳ ಮತ್ತು ಸರ್ಕಾರ ನಾವು ನೋಡ್ತಾ ಇದ್ದೀವಿ.
ನಂತರ ಶಾಸಕ Bhalachandra Jarkiholi ಮಾತನಾಡಿ, ಸರ್ಕಾರ ಬಡವರ ಪರವಾಗಿದೆ ಎನ್ನುವವರು ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆಯ ಹೊರೆ ಮಾಡುತ್ತಿದ್ದಾರೆ. ಬೆಳಗ್ಗೆ ಹಾಲಿನಿಂದ ಹಿಡಿದು ಆಲ್ಕೋಹಾಲ್ವರೆಗೂ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದೆ ಎಂದರು.
ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ಅಂತ ನೀವೆಲ್ಲ ನೋಡಿರ್ಬೋದು. ಮೊನ್ನೆ ಎಲ್ಲ ಚೀಪ್ ಲಿಕ್ಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವ್ರು ಕುಡೀರಿ ನೀವೇ ಸಾಯಿರಿ ಅಂಥೇಳಿ. ಅಂದ್ರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡೋದಿಲ್ಲ ಅವರು. ಚೀಪ್ ಲಿಕ್ಕರ್ ರೇಟನ್ನು ಇಷ್ಟು ಜಾಸ್ತಿ ಮಾಡಿರಲ್ಲ ರೀ. ಸೊ ಅಂದರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರು ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ. ಕುಡಿದು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದ್ದಾರೆ. ಅಂದ್ರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಮ್ಗೆ ಹೇಳ್ದಲ್ಲ ರೀ. ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಇದಾಗ ಮಿಲ್ಕ್ ತೊಗೊಳ್ತ್ನಾಗೂ ಬೆಳಿಗ್ಗೆ ಎದ್ದು ತೊಗೊಂಡ್ ಕೇಸಿ ಅಳ್ಕೋತ ಹೋಗೋದ್ರಿ, ರಾತ್ರಿ ಕುಡಿದು ಮಲ್ಕೋತ್ನಾಗ ತುಟ್ಟಿ ಇರ್ತದೆ, ಅದು ಕುಡ್ದು ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವರು ಹಾಲು ಬಿಡ್ತಾಯಿಲ್ಲ, ಆಲ್ಕೋಹಾಲು ಬಿಡ್ತಾಯಿಲ್ಲ. ಅಂದ್ರೆ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ತ್ರಾಸು ಕೊಡತ್ತಾರೆ ರೀ. ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತಲ್ಲ. ಮತ್ತು ಅವರೆಲ್ಲರೂ ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡಾತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು. ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ವಾಪಸ್ ತಗೋತಾರೆ.
ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕೆ ಬಿಜೆಪಿ ಸಿದ್ಧತೆ ಮಾಡಿಕೊಂಡಿದೆ. ಮುಂಬರುವ ದಿನಗಳಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ರಚನೆ ಮಾಡೋಕೆ ಒಟ್ಟಾಗಿ ಹೋರಾಟ ನಡೆಸ್ತೇವೆ ಎಂದರು. Vinod Kolkar, KMM Kannada news, Belagavi.